Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ಅಂದರೆ ಗಣಪತಿಗೆ ಅಂಕಿತವಾದ ದಿನ. ಬುಧವಾರನೇ ಸಂಕಷ್ಟಹರ ಚತುರ್ಥಿ ಬಂದಿದೆ. ಸಂಕಷ್ಟಹರ ಚತುರ್ಥಿ ಅಂದರೆ ನಮ್ಮ ಸಂಕಟಗಳನ್ನು ದೂರ ಮಾಡುವಂಥ, ನಮ್ಮ ಬಾಧೆಗಳನ್ನು ದೂರ ಮಾಡುವಂಥ, ನಮ್ಮ ಕಣ್ಣೀರನ್ನು ಒರೆಸುವಂಥ ಪರಿಹಾರಗಳು ಇದಾಗಿರುತ್ತೆ. ಬುಧವಾರ ಅನ್ನೋದು ಬಹಳ ಶ್ರೇಷ್ಠವಾಗಿರುವಂಥ ದಿನ. ನಮ್ಮ ಲೈಫಲ್ಲಿ, ನಮ್ಮ ಜೀವನದಲ್ಲಿ, ನಮ್ಮ ಕೆಲಸದಲ್ಲಿ, ಕರಿಯರ್ ಲೈಫಲ್ಲಿ, ಯಾವುದೇ ಒಂದು ಇದರಲ್ಲೂ ಕೂಡ, ಒಂದೊಂದು ಹಂತದಲ್ಲೂ ಕೂಡ ನಮಗೆ ಏನೋ ಒಂದು ವಿಘ್ನಗಳು ಕಾಡ್ತಾ ಇದೆ. ಆ ವಿಘ್ನಗಳ ವಿನಾಶ ಮಾಡೋದಕ್ಕೆ ಗಣಪತಿಯನ್ನು ನಾವು ಕೇಳ್ಕೊಳ್ಬೇಕು. ಸಂಕಷ್ಟಹರ ಚತುರ್ಥಿಯ ದಿನಗಳಲ್ಲಿ ಯಾರಿಗೆ ಉಪವಾಸ ಇದ್ದು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ನೋಡಿ, ಅವರುಗಳು ಗಣಪತಿಯನ್ನು ಈ ರೀತಿ ಆರಾಧನೆ ಮಾಡಿ ಸ್ನೇಹಿತರೆ. ಎಲ್ಲರ ಮನೆಯಲ್ಲೂ ಸ್ವಾಮಿಯ ಫೋಟೋ ವಿಗ್ರಹ ಅನ್ನೋದು ಇಟ್ಕೊಂಡಿರ್ತೀರ. ವಿಗ್ರಹ ಇದ್ದರೆ ಪಂಚಾಮೃತ ಅಭಿಷೇಕ ಮಾಡಿ, ತುಂಬ ಇಷ್ಟ ಸ್ವಾಮಿಗೆ. ಅದನ್ನು ಅಭಿಷೇಕ ನಾವು ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸಂಕಷ್ಟಿಯ ದಿನ ನೀವು ತಪ್ಪದೆ ಈ ರೀತಿ ಕೆಲವೊಂದು ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ. ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಎಷ್ಟೋ ಜನಕ್ಕೆ ಅವರ ಲೈಫಲ್ಲಿ ಎಷ್ಟು ವರ್ಷಗಳಿಂದ ಅಂದ್ಕೊಂಡಿರ್ತಾರೆ, ಒಂದು ಕೆಲಸ ಆಗಬೇಕಪ್ಪ, ಈ ಕೆಲಸ ಏನಾದರೂ ಆಗಿಬಿಟ್ರೆ ನಮಗೆ ನಮ್ಮ ಲೈಫಲ್ಲಿ ಸೆಟ್ಲಾಗಬಹುದು, ಮಕ್ಕಳನ್ನ ಸೆಟ್ಲ್ ಮಾಡಬಹುದು, ಚೆನ್ನಾಗಿರಬಹುದು ಅಂತ. ಆದರೆ ಆ ಕೆಲಸನೇ ಆಗ್ತಾ ಇರೋದಿಲ್ಲ. ಅದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತೀವಿ ಸ್ನೇಹಿತರೆ. ಎಷ್ಟೋ ಜನ ಒಂದು ಮನೆ ಕಟ್ಟಬೇಕು ಕಟ್ಟಬೇಕು ಅಂತ ಕೂಡ ಆಸೆ ಇರುತ್ತೆ, ಆದರೆ ಅದು ನಿಂತು ಹೋಗ್ತಾನೆ ಇರುತ್ತೆ. ಜಾಗ ತಗೊಂಡಿರ್ತಾರೆ ಅಥವಾ ಕಟ್ಟೋದಕ್ಕಾಗಿರೋದಿಲ್ಲ, ಸಾಲ ತಗೊಂಡ್ಬಿಟ್ಟಿರ್ತಾರೆ. ನಾವು ಚೆನ್ನಾಗಿ ದುಡಿತಾ ಇದ್ದೀವಿ, ಬಡ್ಡಿನೂ ಸೇರಿಸಿ ಕಟ್ಟಬಹುದು ಅಂತ. ಆದರೆ ಅದ್ರ ಮೇಲೆ ಇನ್ನೇನೋ ಸಮಸ್ಯೆಗಳು ಬಂದುಬಿಡುತ್ತೆ, ತುಂಬ ಪ್ರಾಬ್ಲಮ್ ಇರುತ್ತೆ. ಬಡ್ಡಿ ಕಟ್ಟೋದಕ್ಕೂ ಆಗೋದಿಲ್ಲ, ಅಸಲು ತೀರಿಸೋದಕ್ಕೂ ಆಗೋದಿಲ್ಲ. ಈ ರೀತಿ ಸಮಸ್ಯೆಗಳು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಅಂತ ಬರ್ತಾ ಇದ್ದರೆ ನೀವೇನು ಮಾಡಬೇಕು ಅಂದರೆ, ಮನೆಯಲ್ಲಿ ಸಂಕಷ್ಟಹರ ಚತುರ್ಥಿಯ ದಿನಗಳಲ್ಲಿ ಫಸ್ಟೇ ನಾನು ತಿಳಿಸ್ದೆ, ಫೋಟೋ ವಿಗ್ರಹ ಇದ್ದರೆ ಕೆಂಪು ಹೂಗಳಿಂದ ರೆಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ದಾಸವಾಳದ ಹೂಗಳನ್ನು ತಗೊಳ್ಳಿ, ಯಾಕಂದರೆ ದಾಸವಾಳದ ಹೂಗಳು ಅನ್ನೋದು ಗಣಪತಿಗೂ ಕೂಡ ತುಂಬ ಇಷ್ಟ. ಹಾಗೂ ಲಕ್ಷ್ಮೀದೇವಿ, ಭೂದೇವಿ ಇಬ್ಬರೂ ಕೂಡ ದಾಸವಾಳದ ಮರದಲ್ಲಿ ನೆಲೆಸಿರುವಂಥದ್ದು. ಆಗ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ನಮಗೆ ಭೂಮಿಗೆ ಸಂಬಂಧಪಟ್ಟಂಥದ್ದು ಇರಬಹುದು. ಬೇಗ ಆ ಕೋರಿಕೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಆ ಗಿಡ, ಆ ಮರ, ಹೂವು, ಎಲೆ ಎಲ್ಲವೂ ನಮಗೆ ಸಹಾಯಕ್ಕೆ ಬರುತ್ತೆ ಗಣಪತಿಯ ಆಶೀರ್ವಾದದಿಂದ. ಈ ರೀತಿ ಹೂಗಳನ್ನು ಇಟ್ಕೊಳ್ಳಿ. ನಮಗೆ ದಾಸವಾಳದ ಹೂಗಳು ಸಿಗಲಿಲ್ಲ ಅಂತ ಹೇಳಿದ್ರೆ ಕೆಂಪು ಗುಲಾಬಿಗಳನ್ನು ಇಟ್ಕೊಳ್ಬಹುದು. ನಾವು ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಾವು ಕೆಲಸಕ್ಕೆ ಹೋಗಿ ಬರುವಾಗ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರಬಹುದಾ? ಅಲ್ಲಿ ಕೇಳಿಕೊಂಡು ಕೂಡ ಬರಬಹುದಾ? ಆರಾಮಾಗಿ ಮಾಡಬಹುದು ಸ್ನೇಹಿತರೆ. ನೀವೇನು ಮಾಡಬೇಕು ಅಂದರೆ, ಇಷ್ಟು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಗಣಪತಿ ದೇವಸ್ಥಾನದಲ್ಲಿ ನೀವು ಹನ್ನೊಂದು ರೂಪಾಯಿ ಉಂಡಿಗೆ ಹಾಕಿಬಿಟ್ಟು ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಂಡು ಬಂದರೂ ಕೂಡ ತುಂಬ ಚೆನ್ನಾಗಿ ನೆರವೇರುತ್ತೆ. ಈ ರೀತಿ ನಾವು ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡ್ತೀವಿ ಸ್ವಾಮಿ, ನಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ, ಬಹಳ ಉತ್ತಮವಾಗಿರುತ್ತೆ. ಬುಧವಾರದ ದಿನಗಳಲ್ಲಿ ಏನು ಮಾಡಬೇಕು ಅಂದರೆ, ಅಕ್ಕಿ, ಬೆಲ್ಲ, ಹೆಸರು ಕಾಳು ಇಷ್ಟಿರುತ್ತಲ್ವ, ಅದನ್ನು ನೀವು ಗಣಪತಿ ದೇವಸ್ಥಾನಕ್ಕೆ ಕೊಡಿ. ಅಥವಾ ಯಾರಿಗಾದರೂ ಪೂರ್ತಿಯಾಗಿ ಒಂದು ಅರ್ಹತೆ ಇರುತ್ತಲ್ವ, ಆ ರೀತಿ ಇರುವಂಥವರಿಗೆ ಮಾತ್ರ ಅದನ್ನು ನೀವು ಕೊಟ್ಟಾಗ ದಾನದ ರೂಪದಲ್ಲಿ ಅದು ನಿಮಗೆ ಸಲ್ಲುತ್ತೆ ಅಂತ ಹೇಳ್ತೀನಿ. ಕೊಡಿ ಆ ಥರ. ಇನ್ನು ಮುಖ್ಯವಾಗಿ ನೀವು ಗರಿಕೆಯನ್ನು ಇಟ್ಟು ಪೂಜೆಯನ್ನು ಮಾಡಿ. ಮಕ್ಕಳಿದ್ರೆ ಮಕ್ಕಳ ಕೈಯಲ್ಲಿ ಮಾಡಿಸಿ. ಸ್ವಲ್ಪನೇ ಹೆಸರು ಕಾಳನ್ನು ನೀವು ನೆನೆಸಿಬಿಟ್ಟಿದ್ದೆ ಪಕ್ಷಿಗಳಿಗೆ ಹೆಸರು ಕಾಳನ್ನು ಆಫರ್ ಮಾಡಿ. ಈ ಥರ ಬುಧವಾರದ ದಿನಗಳಲ್ಲಿ ಏನೂ ಮಾಡ್ಕೊಂಡಿಲ್ಲ ಅಂದರೂ ಹೆಸರು ಕಾಳನ್ನು ನೀವು ಆಫರ್ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಕೋರಿಕೆಗಳು ನೆರವೇರುತ್ತೆ. ತುಂಬ ದಿನದ ಒಂದು ಬಾಧೆಗಳು, ತುಂಬ ವರ್ಷಗಳಿಂದ ಪಡ್ತಾ ಇರುವಂಥ ಬಾಧೆಗಳು ಕೂಡ ನಿವಾರಣೆ ಆಗುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಮಾಡ್ಕೊಳ್ಳಿ. ಒಳ್ಳೆ ವಿದ್ಯೆ, ಬುದ್ಧಿ, ಆರೋಗ್ಯ ಮಕ್ಕಳಿಗೆ ಸ್ವಾಮಿ ಕರುಣಿಸ್ತಾರೆ ಅಂತ ಹೇಳಬಹುದು. ಇನ್ನು ನಮ್ಮ ಅಡುಗೆ ಮನೆ ಅನ್ನೋದು ದೇವಾಲಯಕ್ಕೆ ಸಮಾನ. ನಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಅದು ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದು ಅಲ್ಲಿ ಏನು ಬರೋದೇ ಇಲ್ಲ ಸ್ನೇಹಿತರೆ. ನಮಗೆ ಒಂದು ಮನೆ ಇದೆ ಅಂತ ಹೇಳಿದ್ರೆ ಅದು ಬಾಡಿಗೆ ಮನೆ ಆಗಿರಬಹುದು, ಸ್ವಂತ ಮನೆ ಆಗಿರಬಹುದು, ಯಾವುದೇ ಆಗಿರಬಹುದು, ಅದು ನಮ್ಮ ಮನೆ. ನಾವು ಆ ಮನೆಯಲ್ಲಿ ಕಷ್ಟ, ಸುಖ, ಸಂತೋಷ ಎಲ್ಲವನ್ನು ಹಂಚ್ಕೊಂಡಿರ್ತೀವಿ. ಅದಕ್ಕೆ ಅದು ನಮಗೆ ದೇವಾಲಯ. ಅಡುಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಸಾ ಜಾಸ್ತಿ ಸಮಯವನ್ನು ಕಳೆಯುವಂಥದ್ದು. ಅದಕ್ಕೋಸ್ಕರ ಅಡುಗೆ ಮನೆಯಲ್ಲಿ ರಾತ್ರಿ ಈ ಪರಿಹಾರವನ್ನು ಮಾಡಿಕೊಂಡಾಗ ಮಹಾಲಕ್ಷ್ಮಿ ಒಲ್ದು ಬರ್ತಾಳೆ ಸ್ನೇಹಿತರೆ. ಮಹಾಲಕ್ಷ್ಮಿ ಯಾಕೆ ಒಲ್ದು ಬರ್ತಾಳೆ ಅಂದರೆ, ಯಾರ ಮನೆ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ, ಮುಖ್ಯವಾಗಿ ಎಲ್ಲರೂ ಒಬ್ರಿಗೊಬ್ರು ಗೌರವ ಕೊಟ್ಕೊಳ್ಬೇಕು ಸ್ನೇಹಿತರೆ. ಮನೆಯಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇರಬಹುದು, ಮಕ್ಕಳಿರಬಹುದು, ಅತ್ತೆ ಮಾವ ಇರಬಹುದು, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಯಾರೇ ಇರಬಹುದು. ನಾವು ರೆಸ್ಪೆಕ್ಟ್ ಕೊಟ್ಟರೆ ಅವರು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ಈಗಿನ ಕಾಲದಲ್ಲಿ ಏನೋ ವಿಚಾರಗಳಿಗೆ ಗಂಡ ಹೆಂಡ್ತಿ ತುಂಬ ಕಿತ್ತಾಡುವಂಥದ್ದೆಲ್ಲ ಇರುತ್ತೆ. ಎಲ್ಲವೂ ನಿವಾರಣೆ ಆಗೋದಕ್ಕೆ ಮುಖ್ಯವಾಗಿ ಒಂದು ಕುಟುಂಬ ಅಂದರೆ ಗಂಡ ಹೆಂಡ್ತಿ ಮಕ್ಕಳು ಅಂತ ಇರ್ತಾರೆ.
ಏನೋ ಹೆಂಡತಿ ಸಹಾಯ ಮಾಡಲಿಲ್ಲ, ತಂದು ಕೊಡಲಿಲ್ಲ, ಈ ಥರ ಏನೋ ಕೋಪಕ್ಕೆ ಬೀಳುವಂಥದ್ದು ಗಂಡಸರು, ಆ ಹೆಣ್ಮಗಳ ಮೇಲೆ ಬೇಡದೇ ಇರುವ ಒಂದು ಮಾತುಗಳನ್ನು ಅನ್ನುವಂಥದ್ದು, ಆ ತಾಯಿ ನೋವು ಪಡ್ಕೊಳ್ಳೋದು, ಅದೆಲ್ಲ ಆದಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಇನ್ನೂ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಹೆಣ್ಮಕ್ಳಿಗೂ ಕೂಡ ಕಣ್ಣೀರನ್ನು ಹಾಕ್ಸ್ಬಾರ್ದು. ಇನ್ನು ಮುಖ್ಯವಾಗಿ ಎಲ್ಲ ಕೆಲಸಗಳು ಮಾಡಿಕೊಂಡು ಮುಗಿಸಿದ ಮೇಲೆ ನಾವು ರಾತ್ರಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಏನೂ ಇಲ್ಲ, ಕ್ಲೀನಾಗಿ ನಾವು ಮನೆಯನ್ನು ಸ್ವಚ್ಛ ಮಾಡ್ಕೊಂಡಾದಮೇಲೆ ಕಿಚನನ್ನು ಸ್ವಚ್ಛ ಮಾಡ್ಕೊಂಡು ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಒಂದು ಪ್ಲೇಟ್ ತಗೊಳ್ಳಿ, ಯಾವುದಾದ್ರೂ ಪ್ಲೇಟ್ ತಗೊಳ್ಳಿ, ಒಂದು ಇಡಿಯಷ್ಟು ನಿಮ್ಮ ಕೈಯಾರ ಕಲ್ಲುಪ್ಪನ್ನು ತೆಗೆದು ಅದರಲ್ಲಿ ಹಾಕಿ, ಸ್ವಲ್ಪ ಸಾಸಿವೆಯನ್ನು ಹಾಕಿ, ಒಂದು ಸ್ಪೂನಷ್ಟು ಅರಿಶಿಣ, ಕುಂಕುಮ, ಒಂದು ರೂಪಾಯಿ ಕಾಯಿನು. ದುಡ್ಡಿನ ವಿಚಾರಕ್ಕಾಗಿ ಮಾಡ್ಕೊಳ್ತಾ ಇದ್ದೀವಿ, ನೆಮ್ಮದಿಯ ವಿಚಾರಕ್ಕಾಗಿ ಮಾಡ್ಕೊಳ್ತಾ ಇದ್ದೀವಿ, ಹಣಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಮನೆ ನೆಮ್ಮದಿಯಾಗಿರೋದಕ್ಕೆ, ಅಭಿವೃದ್ಧಿಯನ್ನು ಕಾಣೋದಕ್ಕೆ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ವಸ್ತುಗಳು ಕೂಡ ನಮಗೆ ಸಹಾಯಕ್ಕೆ ಬರುತ್ತೆ. ಇಷ್ಟನ್ನು ನೀವು ಇಡಬೇಕು. ಸ್ಟವ್ ಮೇಲೆ ಇಡಿ ಸ್ನೇಹಿತರೆ. ಈ ಪ್ಲೇಟ್ ಏನು ಮುಚ್ಚೋದಕ್ಕೆ ಹೋಗಬೇಡಿ, ಇಟ್ಟುಬಿಟ್ಟು ಸೀದಾ ಹೋಗಿ ನೀವು ಮಲ್ಕೊಳ್ಬೇಕು, ಲೈಟ್ ಆಫ್ ಮಾಡಿ. ಆಗ ಕಾಣದೇ ಇರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಈ ಪ್ಲೇಟಲ್ಲಿರುವಂಥ ವಸ್ತುಗಳು ತೆಗೆದುಕೊಳ್ಳುತ್ತೆ, ಅಬ್ಸರ್ವ್ ಮಾಡುತ್ತೆ. ಆ ನೆಗೆಟಿವನ್ನು ಎಳ್ಕೊಂಡು ಒಳ್ಳೆಯದನ್ನು ಮಾಡುತ್ತೆ. ಮಾರನೆಯ ದಿನ ಈ ವಸ್ತುಗಳನ್ನೆಲ್ಲ ತಗೊಂಡೋಗಿ ಹರಿಯುವ ನೀರಿಗೋ ಎಲ್ಲಾದರೂ ಗಿಡಗಳ ಹತ್ರ ಹಾಕಿ ಆ ಒಂದು ರೂಪಾಯಿ ನೀವು ಯಾರಿಗಾದರೂ ಕೊಟ್ಬಿಡಬಹುದು, ಅದ್ರ ಜೊತೆ ದುಡ್ಡು ಸೇರಿಸಿ ಕೊಡಬಹುದು. ಇಲ್ಲಾಂದರೆ ಎಲ್ಲವನ್ನು ಸೇರಿಸಿ ಗಿಡಗಳ ಹತ್ರ ಹಾಕ್ಬಿಟ್ಟು ಬನ್ನಿ. ಇಷ್ಟು ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.